ಸರ್ ಇದು ಟ್ರ್ಯಾಕ್ಟ್ರು ಕಪ್ ಕ್ಯಾಡೆಟ್ ಅಂತ ಸರ್. ಇದು Chota champion America company sir. ಐನೂರು ರೂಪಾಯಿಗೆ ಒಂದ್ ಎಕರೆ ಹೊಡಿತೀವಿ ಸರ್. ಇದರಿಂದ ಎಂಬತ್ತೈದು ಗಂಟೆ ಆದ್ಮೇಲೆ ಸರ್ ಮುನ್ನೂರ ಐವತ್ತು ರೂಪಾಯಿಗೆ ಒಂದ್ ಎಕರೆ ಹೊಡಿತೀವಿ ಸರ್. ನಾನು ತಗೊಂಡಾಗ ಸರ್ ಇದು ಮೂರ್ ಲಕ್ಷದ ತೊಂಬತ್ತು ಸಾವಿರ ಸರ್. ಈಗ ಮೂರ್ ಲಕ್ಷದ ಅರವತ್ತೈದು ಸಾವಿರ ಸರ್. ತಗೊಳ್ಳೋ ರೈತರಿಗೆ ಇದೊಂದು ಬಂಪರ್ ಸರ್. ಇದು ತಗೊಂಡ್ಮೇಲೆ ಗೊತ್ತಾಗುತ್ತೆ ಸರ್ ಇದ್ರ ಬೆಲೆ ಏನು ಅನ್ನೋದು ರೈತರಿಗೆ. ನಾನಂತೂ ಸರ್ ಇದರಿಂದ ತುಂಬಾ ಖುಷಿಯಾಗಿದ್ದೀನಿ. ಹೆಣ್ಮಕ್ಳು ಹೊಡಿಬೋದು, ಸಣ್ಣ ಮಕ್ಕಳು ಹೊಡಿಬೋದು. ಇದಕ್ಕೆ ಗೇರಿಲ್ಲ ಸರ್. ಅಡಿಕೆ ತೋಟದಲ್ಲಿ ಬೆಳೆಸ್ಬೋದು, ತೆಂಗಿನ ತೋಟದಲ್ಲಿ ಬೆಳೆಸ್ಬೋದು. ಆಮೇಲೆ ದೊಡ್ಡ ಆಯದಲ್ಲಿ ನೀವು ತರಕಾರಿಗಳು ಏನಾರು ಹಾಕೊಂಡಿದ್ರೆ ಅಲ್ಲಿ ಕೂಡ ನೀವು ಬಳಸ್ಬೋದು. ನಾನು ಒಬ್ಬನೇ ಈ ಇಷ್ಟು ಒಂದು ತೋಟವನ್ನ ನಿರ್ವಹಣೆ ಮಾಡ್ತೀನಿ. ನಾನು ಏನನ್ನ ಅನ್ಕೊಂಡಿದ್ದೆ ಅದೇ ತರ ಇದೆ ಈ ಮಷೀನ್. ಕ್ಯಾಪ್ ಕ್ಯಾಡೆಟ್ ಚೋಟ ಟ್ರ್ಯಾಕ್ಟರ್ ಇದೆ ಅಲ್ಲ ಸರ್, ಮೇಯ್ನ್ ಆಗಿ ಕಳೆ ತೆಗಿಯಕ್ಕೆ ಸರ್. ಎಲ್ಲದನ್ನು ಮಲ್ಚಿಂಗ್ ಮಾಡಿ ಹಾಕೋದ್ರಿಂದ ಒಳ್ಳೆ ಗೊಬ್ಬರ ಆಗುತ್ತೆ ಸರ್ ನಮಗೆ. ನಾನು ತುಂಬಾ ಟ್ರ್ಯಾಕ್ಟರ್ಗಳನ್ನ ಪ್ರಯೋಗಿಸಿ ಲಾಸ್ಟ್ಗೆ ಇದಕ್ಕೆ ಹೋಗಿದ್ದೀನಿ. ಇದು ಕೊಟ್ಟಷ್ಟು ತೃಪ್ತಿ ನನಗೆ ಯಾವುದೂ ಕೊಟ್ಟಿಲ್ಲ. ತುಂಬಾ ಈಸಿ. ಆಕ್ಸಿಲೇಟರ್ ಒತ್ತಿದ್ರೆ ಮುಂದಕ್ಕೆ ಹೋಗುತ್ತೆ ಸರ್, ಹಿಂದಕ್ಕೆ ಒತ್ತಿದ್ರೆ ಹಿಂದಕ್ಕೆ ಬರುತ್ತೆ ಸರ್. ಇನ್ಯಾವ ಗೇರು ಇಲ್ಲ ನೋಡಿ. ಸಣ್ಣ ಸಣ್ಣ ಇದ್ರಲ್ಲೂ ಕೂಡ ನಾವು ತಿರುಗಿಸ್ಕೋಬಹುದು. ನಮಸ್ಕಾರ, ನನ್ನ ಹೆಸರು ಶಶಿನಾಯ್ಕ್ ಅಂತೇಳಿ. ನಾನು ದಾವಣಗೆರೆ ಅವನು. ನಾನು M A M Ed L L B ಮಾಡಿದ್ದೀನಿ. ವೃತ್ತಿಯಲ್ಲಿ ಶಿಕ್ಷಕ. ನನಗಂತೂ ತುಂಬಾನೇ ಇಷ್ಟ ಆಗಿದೆ ನೋಡಿ. ನಾನು ಒಬ್ಬನೇ ಈ ಇಷ್ಟು ಒಂದು ತೋಟವನ್ನ ನಿರ್ವಹಣೆ ಮಾಡ್ತೀನಿ. ನಾನು ಏನನ್ನ ಅನ್ಕೊಂಡಿದ್ದೆ ಅದೇ ಥರ ಇದೆ ಈ ಮಷೀನ್. ತುಂಬಾ ಈಸಿ, ಗೇರಿಲ್ಲ. ನೀವು ರಿವರ್ಸಾರ ತಗೋಬೋದು, ಮುಂದಕ್ಕಾರ ತಗೋಬೋದು. ಈ ಕ್ಲಚ್ ಇದ್ರ ಮೇಲೆ ಇಟ್ಟರೆ ಮಾತ್ರ ಮುಂದಕ್ಕೆ ಹೋಗುತ್ತೆ, ಇಲ್ಲಾಂದ್ರೆ ಅಲ್ಲೇ ಆಫ್ ಆಗುತ್ತೆ. ಹಿಂದೆ ಏನು ಮಾಡ್ತಾ ಇದ್ದೆ ಅಂದರೆ ಕಲ್ಟಿವೇಟ್ರು ಅದು ಇದು ಎಲ್ಲ ಬಳಸ್ತಾ ಇದ್ದೆ. ಬೇರೆಲ್ಲ ಹರಿದೋಗೋದು ಬೆಳೆ ಬೇರು. ಹಂಗಾಗಿ ನನಗೆ ಅಡಿಕೆ ಗೊನೆಗಳು ಸರಿ ಬರ್ತಾ ಇರಲಿಲ್ಲ. ಅದಾದ ನಂತರ ನಾನು ಇದನ್ನು ಬಳಸ್ತಾ ಇದ್ದೀನಿ. ರಾಸಾಯನಿಕ ಗೊಬ್ಬರ ಬಳಸ್ತಾ ಇಲ್ಲ. ಇದೇ ಸಾಕಷ್ಟು ಕಾಂಪೋಸ್ಟ್ ಗೊಬ್ಬರ ಆಗುತ್ತೆ. ಮತ್ತು ನಾನು ಅಗ್ರಿಕಲ್ಚರಲ್ ವೇಸ್ಟ್, ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ಗರಿಗಳನ್ನು ತೆಗೆಯೋದಿಲ್ಲ, ಅದೇ ಕಟ್ ಮಾಡಿ ಬಿಸಾಕುತ್ತೆ. ಇದು ತುಂಬ ಚೆನ್ನಾಗಿದೆ. ನನ್ನ ಸಜೆಷನ್ ಏನು ಅಂದ್ರಪ್ಪ ಅಂದರೆ ಪ್ರತಿಯೊಬ್ಬರು ಕೃಷಿ ಮಾಡ್ಬೋದು. ಇಂತಹ ಯಂತ್ರಗಳನ್ನು ಬಳಸಿ ಮಾಡಿದರೆ ತುಂಬಾ ಉತ್ತಮ. ಹಾಗೆ ನಾವು ಕೂಡ ಕೃಷಿಯಲ್ಲಿ ಲಾಭವನ್ನು ಗಳಿಸ್ಬೋದು. ಈಗ ನನಗೆ ಏನಿಲ್ಲ ಅಂದರೆ ಇದಕ್ಕೊಂದು ಹತ್ತು ಲೀಟ್ರ್ ನಾನು ಪೆಟ್ರೋಲ್ ಹಾಕ್ಸಿದ್ರು ಅಲ್ಲಿಗೆ ನನ್ನ ಕಲ್ಟಿವೇಶನ್ ಮುಗ್ದೋಗುತ್ತೆ. ಅಮೇರಿಕನ್ ಇದು ಕಂಪ್ನಿ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ. ಇದು ಭಾಳಷ್ಟು ದುಡ್ಡನ್ನು ಉಳಿಸ್ಕೊಡುತ್ತೆ. ಇಲ್ಲಿ ನಾನು ಕೂಡ ಒಬ್ಬ ಮಾಸ್ಟ್ರಾಗಿ ಮತ್ತು ಒಬ್ಬ ರೈತ ಆಗಿ ಕೃಷಿ ಅಂದರೆ ಏನು ಅನ್ನೋದನ್ನು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಟ್ಯಾಕ್ಟ್ರಿ ಇತ್ತು, ಕಲ್ಟಿವೇಟ್ರ್ ಇತ್ತು, ರೂಟ್ರ್ ಇತ್ತು, ಬಾಣ್ಲಿ ಇತ್ತು, ಎಲ್ಲದೂ ಇತ್ತು. ಆದರೆ ಸರ್ ಅದು ಹೆಚ್ಚು ಕಡಿಮೆ ಎರಡೂವರೆಯಿಂದ ಮೂರು ಟನ್ ಆಗುತ್ತೆ ಎಲ್ಲದೂ ಸೇರಿ. ಆವಾಗ ಭೂಮಿ ಏನಾಗುತ್ತೆ ಸರ್ ಅಂದರೆ ಅದು ತುಳಿತಕ್ಕೆ ಒಳಗಾಗುತ್ತೆ, ಬೇರುಗಳೆಲ್ಲ ಹರಿತವೆ ಕಲ್ಟಿವೇಟ್ರ್ ಎಲ್ಲ ಮಾಡಿರೋದು. ಇದು ಜಸ್ಟ್ ಮುನ್ನೂರ ಐವತ್ತು ಕೆ ಜಿ ಸರ್. ಇದು ಇದು ಎಷ್ಟು ಈಸಿ ಅಂದರೆ ಒಂದು ಸ್ವಲ್ಪನೂ ಸುಸ್ತು ಅನ್ಸಲ್ಲ ಸರ್. ಇದು ನಾನು ತಗೊಂಡಾಗ ಮೂರು ಲಕ್ಷದ ತೊಂಬತ್ತು ಸಾವಿರ ಇತ್ತು ಸರ್. ಆದರೆ ಈಗ ವರದಾನ ಏನಂದರೆ ಜಿ ಎಸ್ ಟಿ ಕಡಿಮೆ ಆದಮೇಲೆ ಮೂರು ಲಕ್ಷದ ಅರವತ್ತೈದು ಸಾವಿರ ಆಗಿದೆ ಸರ್. ಇದರಿಂದ ಸರ್ ಇನ್ನೊಂದು ಏನು ಅಡ್ವಾಂಟೇಜ್ ಅಂದರೆ ಒಳದಾಯಗಳನ್ನು ಮಾಡ್ಕೋಬೋದು ಸರ್. ಈಗ ನಡುವೆ ಒಂದೊಂದು ಹಾಕಿದ್ರೂ ಕೂಡ ನಾವು ಇದನ್ನ ಆರಾಮ್ಸೆ ತಗೊಂಡು ಹೋಗ್ಬೋದು ಸರ್. ರಿವರ್ಸು ತಗೋಬೋದು, ಮುಂದಕ್ಕೂ ಹೋಗ್ಬೋದು, ಗೇರು ಇಲ್ಲ, ಯಾರು ಇಲ್ಲ, ಸಣ್ಣ ಹುಡುಗ ಕೂತ್ಕೊಂಡು ಹೊಡಿಬೋದು ಸರ್. ಮನೆಗೆ ಹೆಣ್ಮಕ್ಳು ಸುಮ್ಮನೆ ಇದ್ರೂ ಬಂದು ಅವರು ತೋಟದಲ್ಲಿ ಕೆಲಸ ಮಾಡ್ಬೋದು ಸರ್. ಹಂಗಾಗಿ ನಾನು ಮತ್ತೆ ನನ್ನ ಸುತ್ತಮುತ್ತಲಿರೋರು ನನ್ನ ಇವರಿಗೆಲ್ಲರಿಗೂ ಕೂಡ ಜೀರೋ ಕಲ್ಟಿವೇಶನ್ ಬಗ್ಗೆನೇ ನಾನು ಅವ್ರಿಗೆ ಜಾಸ್ತಿ ಹೇಳೋದು ಸರ್. ಇದು ಒಂದು ಎಕರೆಯಲ್ಲಿ ಐನೂರು ರೂಪಾಯಿಗೆ ಮುಗ್ದೋಗುತ್ತೆ ಸರ್. ಆಮೇಲೆ ಇದು ಸರ್ವಿಸ್ ಆದಂಗೆ sir, first service second service ಆದಮೇಲೆ ಮುನ್ನೂರೈವತ್ತು ರೂಪಾಯಿ ಎಕರೆ ಮುಗ್ದೋಗುತ್ತೆ ಸರ್. ಇಂಥ ಅದ್ಭುತ ಎಲ್ಲಿದೆ ಸರ್? ನಾನು ಹೇಳೋದು ಸರ್, ಅಡಿಕೆ ಮಾಡೋರು ಜೀರೋ ಕಲ್ಟಿವೇಶನ್ ಮಾಡ್ಬೇಕು ಸರ್. ಅದರಿಂದ ಬರೋ ಲಾಭ ಇದೆ ಅಲ್ಲ ಸರ್, ಅದು ನಂತರ ಗೊತ್ತಾಗುತ್ತೆ ಸರ್. ನಾನಂತೂ ಸರ್ ಇದರಿಂದ ತುಂಬ ಖುಷಿಯಾಗಿದ್ದೀನಿ. ನಮ್ಮ ಮನೆಯವ್ರು ಓಡಿಸ್ಬೋದು, ನಮ್ಮ ಅಮ್ಮ ಓಡಿಸ್ಬೋದು, ಯಜಮಾನ್ರು ಓಡಿಸ್ಬೋದು ಸರ್. ಇವು ನಮ್ಮ ಹಳೆಯ ಸರ್, ನಾವು ಇಲ್ಲದೆ ಇದ್ರೂ ಕೂಡ ಇವ್ರು ಬಂದು ಓಡಿಸ್ತಾರೆ ಸರ್. ಇದಕ್ಕೆ ಏನು ಟ್ರೈನಿಂಗ್ ಬೇಡ ಸರ್, ಇದನ್ನು ನೋಡ್ಕೊಂಡು ಬಿಟ್ರೆ ಸಾಕು, ಪ್ರತಿಯೊಬ್ಬರು ಓಡಿಸ್ಬೋದು ಸರ್. ಇದಕ್ಕೆ ಡ್ರೈವರೇ ಬೇಕಿಲ್ಲ ಸರ್. ಡ್ರೈವರ್ ಸರ್, ಈ ಡ್ರೈವರಿಗೆ ಆರುನೂರು ರೂಪಾಯಿ ಒಂದಿನ ಕೂಲಿ ಸರ್, ಅವನಿಗೆ ಮತ್ತೆ ಬೇಟ ಕೊಡ್ಬೇಕು ಸರ್. ಇದರಲ್ಲಿ ಆರುನೂರು ರೂಪಾಯಿಗೆ ಒಂದು ಎಕರೆ ತೋಟನೇ ಕಲ್ಟಿವೇಟ್ ಆಗೋಗುತ್ತಲ್ಲ ಸರ್, ಅದು ಉಳಿತಾಯ ಅಲ್ವಾ ಸರ್. ಸೆನ್ಸರ್ ಇದೆ ಸರ್, ಕುತ್ಕೊಂಡ್ರೆ ಮಾತ್ರ ಸ್ಟಾರ್ಟ್ ಆಗುತ್ತೆ, ಎದ್ರೆ ಆಫ್ ಆಗುತ್ತೆ ಸರ್. ಮತ್ತೆ ಓಡೋಗೋದಿಲ್ಲ. ನಾವು ಇಲ್ಲಿ ಇದನ್ನ ಎಕ್ಸ್ಲೇಟರ್ ಬಿಟ್ಟರೆ ಅಲ್ಲೇ ನಿಲ್ಲುತ್ತೆ ಸರ್, ಅಲ್ಲೇ ನಿಲ್ಲುತ್ತೆ, ಮತ್ತೆ ಮುಂದಕ್ಕೆ ಹೋಗೋದಿಲ್ಲ, ಏನು ಗಾಬರಿ ಆಗೋದಿಲ್ಲ, ಏನಿಲ್ಲ, ಏನು ಅನಾಹುತನೂ ಇಲ್ಲ, ಏನೂ ಇಲ್ಲ ಸರ್. ಇದು ಒಂದು ಅಂದರೆ ಪೂರ್ತಿ ಚಾಪ್ ಮಾಡುತ್ತೆ ಸರ್. ನೋಡಿ ಸರ್, ಕೆಳಗೆ ಇಳಿಯುತ್ತೆ, ಆಮೇಲೆ ಮತ್ತೆ ಬರುತ್ತೆ ಸರ್. ನೋಡಿ ಸರ್, ಮೇಲೆ ಬರುತ್ತೆ ನೋಡಿ ಸರ್, ಬರ್ತಾ ಇದೆ. ತುಂಬ ಇದು ಸರ್, ಹೆವಿ ಲೋಡ್ ಆಯ್ತು ಅಂದರೆ ಮೇಲೆ ಎತ್ಕೊಂಡ್ರೆ ಆಯ್ತು ಸರ್. ಆಮೇಲೆ ಒಂದು ವಿಶೇಷ ಏನು ಸರ್ ಅಂದರೆ, ಈ ವೀಲ್ ಇದೆ ಅಲ್ಲ ಸರ್, ಈ ವೀಲ್ ಒಳಗಡೆನೆ ಹೋಗುತ್ತೆ ಸರ್ ಗಿಡ, ಬುಡಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ ಸರ್. ಕರೆಕ್ಟಾಗಿ ಈ ವೀಲಿಗೆ ತಗೊಂಡೋದ್ರೆ ಒಂದು ಸ್ವಲ್ಪ ಇದಾಗುತ್ತೆ ಸರ್, ಅದು ಬಿಟ್ಟರೆ ಒಂದು ಒಂದು ಸ್ವಲ್ಪನೂ ಬೇರ್ ಕಟ್ಟಾಗೋದಿಲ್ಲ ಸರ್. ತುಂಬ ನನಗೆ ವಿಶೇಷವಾಗಿದೆ ಸರ್. ಸರ್, ಈ ಬಟನ್ ಇದೆ ಅಲ್ಲ ಸರ್, ಇದು ಮೇಲಕ್ಕೆ ಎತ್ತಿದ್ರೆ ಸರ್ ಮಾತ್ರ ಕಟ್ ಮಾಡುತ್ತೆ ಸರ್. ಇದು ಇದು ಸರ್, ಇದು ಚಾಪರ್ ಮಾಡುತ್ತೆ ಸರ್. ಇದನ್ನು ಕೆಳಗಡೆ ಮಾಡಿದರೆ ಯಾವುದೇ ಕಾರಣಕ್ಕೂ ರೋಟ ರೊಟೇಷನ್ ಆಗಲ್ಲ ಸರ್. ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮೂವ್ ಮಾಡ್ತೀನಿ ಸರ್. ನೋಡಿ ಸರ್, ಇಲ್ಲಿ ಮೂವ್ ಆಗುತ್ತೆ ಸರ್, ಅಲ್ಲೇ ನಿಂತ್ಕೊಳುತ್ತೆ ಸರ್. ನೋಡಿ ಸರ್, ಹಿಂದಕ್ಕೆ ಹಿಂದಕ್ಕೆ ಬಂತು ಸರ್. ಸರ್ ನೋಡಿ ಸರ್, ಈ ಬಟನ್ ಇದೆ ಅಲ್ಲ ಸರ್, ಈ ಬಟನ್ ಸರ್, ಇದು ನೋಡಿ ಮೇಲೆ ಕೆತ್ತಿದ್ರೆ ಮಾತ್ರ ಸರ್. ಒಂದು ನಿಮಿಷ ನೋಡಿ, ನಾನು ಏನು ಆಫ್ ಮಾಡ್ತಾ ಇಲ್ಲ ಸರ್, ಏನೂ ಇಲ್ಲ, ಜಸ್ಟ್ ಎದ್ದೇಳ್ತೀನಿ, ಆಫ್ ಆಯ್ತು ಸರ್. ಇದೇ ಸರ್ ಇದ್ರ ವಿಶೇಷ. ನನಗಂತೂ ತುಂಬ ಖುಷಿ ಆಗುತ್ತೆ ಸರ್. ಏನೇನು ಕೆಲಸ ನಮಗೆ ಕೈ ಕೊಟ್ಟಿಲ್ಲ ಸರ್. ಈಗಲೇ ನಾವು ಎರಡು ಮೂರು ಸರಿ ಕಟಾವು ಮಾಡಿದ್ದೀವಿ, ಇದನ್ನು ಜೀರೋ ಕಲ್ಟಿವೇಶನ್ ಮಾಡಿದ್ದೀವಿ, ಯಾವ ಸಮಸ್ಯೆನೂ ಬಂದಿಲ್ಲ. ನೀವು ಟ್ಯಾಕ್ಟ್ರಿ ಒಂದು ಎಕರೆ ನೀವು ತೋಟನ ನೀವು ಕಲ್ಟಿವೇಶನ್ ಮಾಡಿದರೆ ಮೈಕೈ ಎಲ್ಲ ಸುಸ್ತು ಬರುತ್ತೆ. ನಾನು ಭಾನುವಾರ ಶನಿವಾರ ಬಂದು ಹೊಡೆದ್ರೆ ನನಗೇನು ಅಂತ ಏನು ಅನ್ಸಲ್ಲ. ತುಂಬ ಆರೋಗ್ಯದಿಂದ ದೃಷ್ಟಿಯಿಂದಲೂ ತುಂಬ ಇದಿದೆ, ಸೊಂಟ ನೋವು ಅದು ಏನೂ ಬರೋದಿಲ್ಲ.
ಸೌಂಡ್ ಅಂತೂ ಬಿಡಿ, ಆ ಸೌಂಡು ಆ ಟ್ಯಾಕ್ಟ್ರಿ ಸೌಂಡ್ ಹಂಗೇನು ಇದೇನು ಬರೋದಿಲ್ಲ ಸರ್. ಈ ಗಾಡಿ ಬಗ್ಗೆ ಸಿಂಪಲ್ ಆಗಿ ಹೇಳ್ಬೇಕಂತ ಸರ್, ಬಂಪರ್ ಕೊಟ್ಟಿದ್ದಾರೆ, ಏನಾರು ಅಡ್ಡ ಬಂದರೆ ಗಾಡಿಗೆ ಡ್ಯಾಮೇಜ್ ಆಗೋದಿಲ್ಲ ಸರ್. ಆಮೇಲೆ ವೇ ವೀಲ್ ಎಲ್ಲ ವೆರಿ ಫ್ರೀ ಸರ್. ನೋಡಿ ಸರ್, ಇಲ್ಲೊಂದು ವೀಲ್ ಕೊಟ್ಟಿದ್ದಾರೆ, ಇದು ನಮಗೆ ಡೈರೆಕ್ಷನ್ ಸರ್, ಇದರಿಂದ ದಾಟಿ ಹೋಗೋದಿಲ್ಲ. ನೋಡಿ ಸರ್, ನಮಗೆ ಹೇಗೆ ಬೇಕೋ ಹಾಗೆ ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಆಮೇಲೆ ಇದೊಂದು ಸರಿ ನಾವು ಕ್ಲಚ್ಚನ್ನು ತುಳಿದು ಸ್ಟಾರ್ಟ್ ಮಾಡೋದು ಅಷ್ಟೇ ಸರ್. ಇದು ನೋಡಿ ಸರ್, ಎರಡೂ ಕಡೆ ಕೊಟ್ಟಿರೋದ್ರಿಂದ ನೋಡಿ ಸರ್, ನಮಗೇನು ಇಲ್ಲಿ ನೋಡಿ ಸರ್, ಇಲ್ಲಿಗೆ ಲಾಸ್ಟ್ ಆಗುತ್ತೆ, ಇದು ಇಲ್ಲಿಗೆ ಬುಡಕ್ಕೆ ಬರೋದೇ ಇಲ್ಲ ಸರ್. ಬೇರೆಯವ್ರಿಗೆ ಹೇಳೋದು ನಾನು ಇಷ್ಟೇ, ನಾಲ್ಕಾರು ಕಡೆ ನೋಡಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಬಂದಾಗೆಲ್ಲ ಓಡಿಸ್ತೀನಲ್ಲ, ಸ್ವಲ್ಪನೂ ತೊಂದರೆ ಕೊಟ್ಟಿಲ್ಲ ಸರ್. ಲಕ್ಷ್ಮೀ ಏಜೆನ್ಸಿ ಅಂತ ಕರಬಸಪ್ಪ ಸರ್ ಸರ್ ಇವ್ರದ್ದು ಬ್ರಾಂಚ್ ದಾವಣಗೆರೆಯಲ್ಲಿ ಇದೆ, ಬೆಂಗಳೂರಲ್ಲಿ ಇದೆ, ಆಲ್ ಓವರ್ ಕರ್ನಾಟಕ ಸರ್. ಇವರು ಡೋರ್ ಡೆಲಿವರಿ ಕೊಡ್ತಾರೆ.